ನೀನು ಅವನ ಕಣ್ಣು ತಪ್ಪಿಸಿ ಹಾಡುವ ಹಕ್ಕಿಯನ್ನು ಪರ್ಸ್ಗೆ ಸೇರಿಸಿದ್ದು ನಾನು ಕಂಡಿರುವೆ. ಹೇಳು, ಅದೆಲ್ಲಿದೆ? ಬೇಗ. ನನಗೆ ತಿಳಿಯದು. ನೀನು ಹೇಳಿದಂತೆ ನಾನು ಅದನ್ನು ಕದ್ದದ್ದು ನಿಜ. ಆದರೆ ಅದು ಈಗೆಲ್ಲಿದೆ ಅಂತ ತಿಳಿಯದು. ಅಂದರೇನು ನಿನ್ನ ಮಾತಿನ ಅರ್ಥ? ನಾನು ಕೆಲಿಯಾನ್ನ ರೂಮಿನಿಂದ ಹೊರಬರುತ್ತಲೂ ಒತ್ತಾಯದಿಂದ ಮೂರು ಜನ ದುಷ್ಟರು ನನ್ನನ್ನು ತಮ್ಮ ರೂಮಿಗೆ ಕರೆದೊಯ್ದರು. ಒಂದು ಗಂಟೆಯ ಹಿಂದಿನವರೆಗೂ ನಾನವರ ಬಂದಿಯಾಗಿದ್ದೆ. ಈ ಮಧ್ಯೆ ಅವರು ಹಾಡುವ ಹಕ್ಕಿಯನ್ನು ನನ್ನಿಂದ ಕಸಿದುಕೊಂಡರು. ನಿಜವೇ? ಸಂಪೂರ್ಣ ನಿಜ. ಅವರು ಯಾವ ರೂಮಿನಲ್ಲಿದ್ದರು? ಹೇಗಿದ್ದರು? ರೋಜಿ ಎಲ್ಲ ವಿಚಾರವನ್ನು ವಿಶದವಾಗಿ ತಿಳಿಸುತ್ತಿದ್ದಂತೆ ಕುತ್ತಿಗೆ ಮೇಲಿನ ಹಿಡಿತ ಮೆಲ್ಲನೆ ಸಡಿಲಾಯಿತು. ಅವಳಿಂದ ದೂರ ಸರಿದ ಆತ ಟೆಲಿಫೋನ್ ಸಮೀಪಿಸಿದ. ಮೊದಲೇ ರಿಸೀವರ್ ಎತ್ತಿ ಇಟ್ಟಿದ್ದರಿಂದ ಹೊರಗಡೆಯ ಕಾಲ್ ತೊಂದರೆ ಇರಲಿಲ್ಲ. ಈಗಾತ ರಿಸೀವರ್ ಎತ್ತಿ ಕಿವಿಗೆ ಆನಿಸಿ ಬೆರಳಿನಿಂದ ನಂಬರ್ ಜೋಡಿಸಿದ. ಸಿ ಪರ್ಲ್ ಗೆ. ತನ್ನ ಅವಸ್ಥೆ ಮುಗಿಯಿತು ಎಂದುಕೊಂಡಳು ಮನದಲ್ಲಿ ರೋಜಿ. ಒಂದೇ ನಿಮಿಷದ ನಂತರ ಆತ ರಿಸೀವರ್ ಯಥಾಸ್ಥಾನದಲ್ಲಿರಿಸಿದಾಗ ಅವನ ಮೌನ ಉಗ್ರವಾಗಿತ್ತು. ಅವಳೆಡೆ ಕ್ರೂರವಾಗಿ ನೋಡುತ್ತಾ ಅಬ್ಬರಿಸಿದ. ನಾನು ನಿನಗೆ ಮೊದಲೇ ಹೇಳಿದ್ದೆ, ಸುಳ್ಳು ಹೇಳಿದರೆ ಪರಿಣಾಮ ಒಳ್ಳೆಯದಾಗುವುದಿಲ್ಲವೆಂದು. ಇನ್ನು ನಿನಗೆ ಸಾವೇ ಗತಿ. ನನ್ನಿಂದ ನಿನ್ನನ್ನು ಪಾರು ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಪಿಶಾಚಿ, ನಿನಗೆ ಸಾವೇ ಗತಿ. ಗಡಗಡ ನಡುಗಿದ ರೋಜಿ ಚೀರಿಕೊಂಡಳು. ಬೇಡ ಬೇಡ, ನನ್ನ ಕೊಲ್ಲಬೇಡ. ಆತ ಯಾವುದರ ಕಡೆಗೂ ಗಮನ ಕೊಡದೆ ಅವಳತ್ತ ಧಾವಿಸಿದ. ಅದೇ ಕ್ಷಣ ನಿಧಾನವಾಗಿ ಕೋಣೆ ಬಾಗಿಲು ತೆರೆದುಕೊಂಡಿತು. ಕೈಲಿ ರಿವಾಲ್ವರ್ ಹಿಡಿದು ಒಳಗೆ ಪ್ರವೇಶಿಸಿದ ಶೇಖರ್ ಅವನನ್ನು ಎಚ್ಚರಿಸಿದ. ನಿಲ್ಲು, ಇಲ್ಲದಿದ್ದರೆ ಗುಂಡು ಹಾರಿಸುವೆ. ಹಾವು ಮೆಟ್ಟಿದವರಂತೆ ಗರ್ ಎಂದು ನಿಂತ ಆತ ನಿಧಾನವಾಗಿ ಹೊರಳಿದ. ಶೇಖರನ ಮೇಲೆ ದೃಷ್ಟಿ ಬೀಳುತ್ತಲೂ ಮೊದಲು ಸಂಕುಚಿತಗೊಂಡ ಅವನ ಮುಖ ನಂತರ ಸಡಿಲಾಯಿತು. ಓಹ್, ನೀನೋ? ನಾನು ನಿನ್ನನ್ನು ಹುಡುಕುತ್ತಿದ್ದೆ. ನಿನ್ನಿಂದಾಗಿಯೇ ಸಿ ಪರ್ಲ್ ದಲ್ಲಿಯ ನಮ್ಮ ಭೂಗತ ಪ್ರಯೋಗಶಾಲೆ, ಗುಪ್ತ ಸ್ಟುಡಿಯೋ ಎಲ್ಲ ಹಾಳಾದವು. ಅಷ್ಟೇ ಅಲ್ಲ, ನಮ್ಮ ಏಜೆಂಟ್ ಕೆಲಿಯಾನ್ ಸಹ ನಿಮ್ಮಿಂದಾಗಿಯೇ ಸಾವಿಗೀಡಾದ. ಕೆಲಿಯಾನ್ ನಿಮ್ಮ ಏಜೆಂಟನೇ? ಅವನನ್ನು ನೀವೇ ಕೊಂದಿರಾ? ಗುಡ್, ನನಗೆ ಬೇಕಾದ ವಿಷಯವನ್ನು ನೀನಾಗಿಯೇ ಬಾಯಿಬಿಟ್ಟೆ. ಈಗ ಹೇಳು, ಯಾರು ನೀನು? ಯಾರಿಗಾಗಿ ಕೆಲಸ ಮಾಡುತ್ತಿರುವೆ? ನಾಲಿಗೆ ಕಚ್ಚಿಕೊಂಡ ಘೆಂಡಮೃಗದಂತಿದ್ದ ಹ್ಯೂವೆನ್ ಅವನಿಗರಿವಿಲ್ಲದಂತೆ ಅವನ ಬಾಯಿಯಿಂದ ಕೋಪದ ಭರದಲ್ಲಿ ನಿಜ ವಿಷಯ ಹೊರಬಂದಿತ್ತು. ತಬ್ಬಿಬ್ಬಾದ ಆತನನ್ನು ಶೇಖರ್ ಮತ್ತೊಮ್ಮೆ ಪ್ರಶ್ನಿಸಿದ. ಹೇಳು, ಯಾರು ನೀನು? ನೀನೇಕೆ ಕೆಲಿಯಾನ್ನನ್ನು ಕೊಂದೆ? ಅದಕ್ಕೆ ಕಾರಣವೇನು? ಇದನ್ನೆಲ್ಲ ನೀನು ತಿಳಿಯಬೇಕಾದರೆ ಮತ್ತೊಂದು ಜನ್ಮ ಎತ್ತಿ ಬರಬೇಕು, ತಿಳಿಯಿತಾ? ಅವರಿಬ್ಬರ ಮಾತನ್ನು ಆಸಕ್ತಿಯಿಂದ ಆಲಿಸುತ್ತಿದ್ದ ರೋಜಿಗೆ ಒಂದು ಮಾತು ಮಾತ್ರ ಸ್ಪಷ್ಟವಾಗಿತ್ತು. ಆಗಂತುಕ ತನ್ನ ಮಿತ್ರನಾಗಿರದಿದ್ದರೂ ಶತ್ರುವಂತೂ ಆಗಿರಲಿಲ್ಲ. ಈಗ ತಾನು ಅವನ ಬಳಿಸಾರುವುದೇ ಒಳ್ಳೆಯದು. ಈ ರೀತಿ ನಿರ್ಧರಿಸಿದ ಆಕೆ ತಾನು ನಗ್ನಳಾಗಿದ್ದೇನೆ, ಇಬ್ಬರು ಪುರುಷರ ಮಧ್ಯೆ ಇದ್ದೇನೆ ಎಂಬುದನ್ನು ಮರೆತು ಶೇಖರ್ನೆಡೆ ಧಾವಿಸಿದಳು. ಅವಳು ಧಪ್ ಧಪ್ ಎಂದು ಹೆಜ್ಜೆ ಇಟ್ಟಾಗ ಆಕರ್ಷಕವಾಗಿ ಓಲಾಡಿದವು ಅವಳ ಕುಚದ್ವಯಗಳು. ಪ್ರಥಮ ಬಾರಿ ಶೇಖರನ ದೃಷ್ಟಿ ಅವಳ ನಗ್ನ ದೇಹದ ಮೇಲೆ ಹರಿದು ಅಲ್ಲೇ ನೆಟ್ಟಿತು. ಇಂಥ ಅವಸರಕ್ಕಾಗಿಯೇ ಕಾದಿದ್ದ ಘೆಂಡ ಮಾನವ ಹ್ಯೂವೆನ್ ರೋಜಿಗೆ ಅಡ್ಡಗಾಲು ಹಾಕಿದ.
ಕಾಲುತೊಡರಾದ ಆಕೆ ಆಯತಪ್ಪಿ ರಿವಾಲ್ವರ್ ಹಿಡಿದು ನಿಂತಿದ್ದ ಶೇಖರ್ನ ಮೇಲೆ ವಾಲಿದಳು. ಮುಂದಿನ ಕ್ಷಣ ಇಬ್ಬರೂ ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಧರಾಶಾಹಿಗಳಾಗುತ್ತಿದ್ದಂತೆ ವಿಜಯದ ನಗೆಯೊಂದಿಗೆ ಅವರತ್ತ ಹಾರಿದ ಹ್ಯೂವೆನ್. ಶೇಖರ್ನಿಗೆ ಚೇತರಿಸಿಕೊಳ್ಳಲಾಗಲೇ ಇಲ್ಲ. ಅದಕ್ಕಿಂತ ಮೊದಲು ರಿವಾಲ್ವರ್ ಹಿಡಿದ ಅವನ ಕೈಮೇಲೆ ತನ್ನ ಬೂಟುಗಾಲು ಇಟ್ಟು ಅಮುಕಿದ ಹ್ಯೂವನ್. ನೋವಿನಿಂದ ಚೀರಿಕೊಳ್ಳುತ್ತಿದ್ದಂತೆ ಶೇಖರ್ನ ಹಿಡಿತ ಸಡಿಲಾಗಿ ರಿವಾಲ್ವರ್ ಅನಾಥವಾಯಿತು. ಅದನ್ನೆತ್ತಿಕೊಂಡು ಅವರೆಡೆ ಗುರಿ ಹಿಡಿದು ನಗುತ್ತ ನಿಂತ ಹ್ಯೂವೆನ್, ಈಗೇನು ಹೇಳ್ತೀಯಾ? ಏಳಲು ಪ್ರಯತ್ನಿಸಿದ ರೋಜಿ ಬೇಕೆಂತಲೇ ನಟನೆ ಮಾಡಿ ಬವಳಿ ಬಂದವರಂತೆ ನಟಿಸಿ ಟುಳುಕನೆ ಉರುಳಿದಳು ಶೇಖರ್ನ ಮೇಲೆ. ಸುಂದರ ತರುಣಿಯ ನಗ್ನ ದೇಹದಡಿ ಸಿಕ್ಕು ವಿಚಿತ್ರವಾಗಿ ನಲುಗಿಹೋದ ಶೇಖರ್, ಎಂಥ ವಿಕಟ ಪರಿಸ್ಥಿತಿ. ಮೈಮೇಲೆ ಸುಂದರ ತರುಣಿ ನಗ್ನಳಾಗಿ ಅನಾಥಳಂತೆ ಬಿದ್ದಿದ್ದರೆ ಇನ್ನೊಂದೆಡೆ ರಿವಾಲ್ವರ್ ಹಿಡಿದು ನಿಂತಿದ್ದಾನೆ ಯಮದೂತ. ಏನು ಮಾಡುವುದು? ಏಯ್ ಮಿಸ್ಟರ್, ಸಮಯ ನಷ್ಟ ಮಾಡದೇ ಎದ್ದು ನಿಲ್ಲು. ಶೇಖರ್ ನಿರ್ವಾಹವಿಲ್ಲದೆ ಮೇಣದ ಬೊಂಬೆಯಂತಿದ್ದ ರೋಜಿಯನ್ನು ಪಕ್ಕಕ್ಕೆ ಸರಿಸಿ ಎದ್ದು ನಿಂತ. ಹೇಳು, ನೀನೇಕೆ ಇಲ್ಲಿಗೆ ಬಂದೆ? ಏಕೆಂದರೆ. ನೀನೇಕೆ ಬಂದೆಯೋ ಅದಕ್ಕೆ. ಅಂದ್ರೆ, ನೀನು ಹಾಡುವ ಹಕ್ಕಿಗಾಗಿ ಬಂದೆಯಾ? ಹಾಡುವ ಹಕ್ಕಿ? ಯಾವ ಹಕ್ಕಿ? ವಿಚಿತ್ರವಾಗಿ ಶೇಖರ್ ಕೇಳಿದಾಗ ಹ್ಯುವನ್ ಮತ್ತೆ ನಾಲಿಗೆ ಕಚ್ಚಿಕೊಂಡ. ಎರಡನೇ ಬಾರಿ ಅವನ ನಾಲಿಗೆ ಅವನಿಗೆ ಕೈಕೊಟ್ಟಿತ್ತು. ಮತ್ತೇಕೆ ಇಲ್ಲಿಗೆ ಬಂದೆ? ಎಂಥ ಹೆಡ್ಡ ಪ್ರಶ್ನೆ ನಿನ್ನದು. ಇವಳಂಥ ಅಪ್ಸರೆ ಬೆತ್ತಲೆಯಾಗಿ ಕಾಯುತ್ತಿರುವಾಗ ಏಕೆ ಬಂದೆ ಎಂದು ಕೇಳುತ್ತೀಯಲ್ಲ. ನೀನೇನಾದರೂ ನಪುಂಸಕನೇ? ಹ್ಯುವೆನ್ನ ಹಳದಿ ವರ್ಣದ ಮುಖ ಕಿವಿಯವರೆಗೂ ಕೆಂಪಗಾಯಿತು. ನಪುಂಸಕ ಎಂಬ ಶಬ್ದ ಕೇಳಿ ಅವನ ಬಾಯಿಯಿಂದ ವಿಚಿತ್ರ ಅಷ್ಟೇ ಕ್ರೂರ ಧ್ವನಿ ಹೊರಟಿತು. ಕೈಲಿ ರಿವಾಲ್ವರ್ ಹಿಡಿದೇ ಶೇಖರ್ನ ಮೇಲೆ ಆಕ್ರಮಣ ಮಾಡಿದ. ರಿವಾಲ್ವರ್ ಹಿಡಿದು ಅವನ ನೆತ್ತಿಗೆ ಅಪ್ಪಳಿಸಿತು. ಇದರಿಂದಾಗಿ ಶೇಖರ್ನಿಗೂ ಒಂದು ವಿಷಯ ಮನದಟ್ಟಾಯಿತು. ಗುಂಡು ಹಾರಿಸಲು ಆ ಘೆಂಡಾ ವ್ಯಕ್ತಿಗೆ ಇಷ್ಟವಿಲ್ಲವೆಂದು. ಅದಕ್ಕಾಗಿಯೇ ನೆತ್ತಿ ಮೇಲೆ ಬಲವಾದ ಏಟು ಬಿದ್ದಿದ್ದರೂ ಒಂದು ಬಾರಿ ಜೋರಾಗಿ ನರಳಿ ಸಹಿಸಿಕೊಂಡ ಆತ ಹೊರಳಿ ಅವನ ಮೇಲೆ ಬಿದ್ದ. ಇಬ್ಬರಲ್ಲೂ 2 ನಿಮಿಷಗಳ ಕಾಲ ಹೋರಾಟ ನಡೆಯಿತು. ಎಚ್ಚರ ತಪ್ಪಿದವರಂತೆ ನಾಟಕ ಮಾಡುತ್ತಿದ್ದ ರೋಜಿ ಆಗೊಮ್ಮೆ ಈಗೊಮ್ಮೆ ಅವರಿಬ್ಬರ ಕದನವನ್ನು ಅವರಿಬ್ಬರ ಕಣ್ಣು ತಪ್ಪಿಸಿ ನೋಡುತ್ತಿದ್ದಳು. ಕೊನೆಗೂ ಕೈ ಮೇಲಾದದ್ದು ಘೇಂಡಮೃಗ ಹ್ಯೂವೆಂದೇ. ಒಂದರ ಮೇಲೆ ಒಂದರಂತೆ ರಿವಾಲ್ವರ್ ಹಿಡಿದ ಏಟುಗಳು ಶೇಖರ್ನ ಬಾಯಿ, ನೆತ್ತಿ ಮೇಲೆ ಬೀಳುತ್ತಿದ್ದಂತೆ ಶೇಖರ್ ಮೂರ್ಛಿತನಾಗಿ ಕಾರ್ಪೆಟ್ ಮೇಲೆ ಉರುಳಿದ. ತೇಕುತ್ತ ಅವನಿಂದ ದೂರ ಸರಿದ ಹ್ಯೂವೆನ್ ರಕ್ತ ತಗುಲಿದ ರಿವಾಲ್ವರ್ ಅವನ ಪಕ್ಕದಲ್ಲಿರುವ ಟಿಪಾಯ್ ಮೇಲಿರಿಸಿ ರೋಜಿಯೆಡೆ ಹೆಜ್ಜೆ ಹಾಕಿದ. ತನ್ನನ್ನು ಸಮೀಪಿಸುತ್ತಿರುವ ಹೆಜ್ಜೆ ಸಪ್ಪಳ ಕೇಳಿ ಥರಥರ ಕಂಪಿಸಿತು ರೋಜಿ ಹೃದಯ. ಅಯ್ಯೋ, ಮುಂದೇನು ಗತಿ ಎಂದು ಓ ದೇವರೇ ನನ್ನನ್ನು ಕಾಪಾಡಲು ನೀನಾದರೂ ಬಾ, ಇಲ್ಲವೇ ನಿನ್ನ ದೂತನನ್ನಾದರೂ ಕಳಿಸು ಎಂದಾಕೆ ಮಲಗಿದಲ್ಲಿಂದಲೇ ಆರ್ತನಾದ ಮಾಡಿದಳು ಮನದಲ್ಲೇ. ಅವಳ ಮನದಳಲು ದೇವರಿಗೆ ಕೇಳಿಸಿತೇನೋ. ದಡಕ್ನೆ ಕೋಣೆ ಬಾಗಿಲು ತೆರೆದು ಬಿರುಗಾಳಿಯಂತೆ ಒಳನುಗ್ಗಿದ ರೋಜಿಯನ್ನು ಸಮೀಪಿಸಿದ ಹ್ಯೂವೆನ್ ಗಲಿಬಿಲಿಗೊಂಡ.
ಅವನಿಗೊಂದೂ ತಿಳಿಯದಂತಾಗಿತ್ತು. ತಾನು ಅತೀ ಗುಪ್ತವಾಗಿ ರೋಜಿಯನ್ನು ಹಿಂಬಾಲಿಸಿದ್ದರೂ ತನ್ನನ್ನು ಒಬ್ಬರಲ್ಲದೆ ಇಬ್ಬಿಬ್ಬರು ಹಿಂಬಾಲಿಸಿದ್ದಾರಲ್ಲ. ಇದು ಹೇಗೆ? ತಾನೇಕೆ ಇದರ ಬಗ್ಗೆ ಯೋಚಿಸಲಿಲ್ಲ? ಅಶೋಕನ ದೃಷ್ಟಿ ಮೊದಲು ಶೇಖರನ ಮೇಲೆ, ನಂತರ ರೋಜಿಯ ಮೇಲೆ ಹರಿಯಿತು. ಶೇಖರ್ಗೆ ಜೀವವಿಲ್ಲವೆಂದಾತ ಕಲ್ಪಿಸಿದರೂ ರೋಜಿಯ ಜೀವಕ್ಕೆ ಅಪಾಯವಿಲ್ಲವೆಂದು ತರ್ಕಿಸಿದ. ಆಮೇಲೆ ಆತನ ದೃಷ್ಟಿ ತನ್ನೆದುರು ಚಿಕ್ಕ ಪರ್ವತದಂತಿರುವ ಹ್ಯುವೆನ್ ಮೇಲೆ ಹರಿಯಿತು. ಅವರಿಬ್ಬರಿಗೂ ಇಂಥ ದುರ್ಗತಿ ನೀಡಿದವ ಆತನೇ ಎಂಬುದರಲ್ಲಿ ಯಾವ ಸಂದೇಹವೂ ಉಳಿಯಲಿಲ್ಲ. ಹಲೋ ಘೆಂಡ. ಆತ ಕುಟಿಲ ನಗು ಸೂಸಿ ಹ್ಯುವೆನ್ಗೆ ವಿಶ್ ಮಾಡಿದ. ಹಲೋ ಲಿಲಿಪುಟ್, ಅಷ್ಟೇ ತೀಕ್ಷ್ಣವಾಗಿ ಉತ್ತರಿಸಿದ ಹ್ಯುವೆನ್. ಮುಂದಿನ ಕ್ಷಣ ಇಬ್ಬರೂ ಒಬ್ಬರ ಮೇಲೆ ಒಬ್ಬರು ನೆಗೆದಿದ್ದರು. ಅದೊಂದು ನಿಖರ ಹೋರಾಟ. ಶರೀರದ ಪ್ರಮಾಣ, ತೂಕ, ಆಕಾರಗಳಲ್ಲಿ ಹ್ಯುವೆನ್ ಅಶೋಕನಿಗಿಂತ ಮೂರುಪಟ್ಟು ಹೆಚ್ಚಾಗಿದ್ದರೂ ಶಕ್ತಿ ಮತ್ತು ಹೋರಾಟಗಳಲ್ಲಿ ಅವನ ಸರಿಸಮನಾಗಿ ನಿಲ್ಲಲು ಪರಿಶ್ರಮ ಪಡಬೇಕಾಯಿತು. ಪರಿಣಾಮ ದಣಿವು, ಉಸಿರು ಸಾಲದೆ ಹ್ಯೂವೆನ್ ತೇಕತೊಡಗಿದ. ಇದೇ ರೀತಿ ಇನ್ನೂ 50 ನಿಮಿಷ ಹೋರಾಟ ಮುಂದುವರೆದರೆ ತಾನು ಧರಾಶಾಹಿಯಾಗುವುದು ಶತಸಿದ್ಧ ಎಂದು ತರ್ಕಿಸಿದ ಆತ ಅಷ್ಟರಲ್ಲೇ ಅಶೋಕನಿಗೊಂದು ಗತಿಗಾಣಿಸಲು ನಿರ್ಧರಿಸಿದ. ಆಕಸ್ಮಿಕವಾಗಿ ಹ್ಯುವೆನ್ ತೆಗೆದುಕೊಂಡ ನಿರ್ಣಯದಿಂದಾಗಿ ಅಶೋಕ ತೊಂದರೆಯಲ್ಲಿ ಸಿಲುಕಿಕೊಳ್ಳಬೇಕಾಯಿತು. ಬೆಕ್ಕು ಇಲಿಯನ್ನು ಆಟ ಆಡಿಸುವಂತೆ ಆ ದಾಂಡಿಗನನ್ನು ಆಡಿಸಬೇಕು. ಆತ ನಿತ್ರಾಣನಾಗಿ ನೆಲ ಕಚ್ಚುವಂತೆ ಮಾಡಬೇಕು ಎಂದು ಯೋಚಿಸಿದ. ಅವನ ವಿಚಾರ ತಲೆಕೆಳಗಾಯಿತು. ಉಸಿರು ಬಿಗಿಹಿಡಿದು ಚಿರತೆಯಂತೆ ಹಾರಿದ ಹ್ಯೂವೆನ್ ತನ್ನ ಬಲಗೈ ಕತ್ತರಿಯಲ್ಲಿ ಅಶೋಕನ ಗೋಣನ್ನು ಬಲವಾಗಿ ಹಿಡಿದು ಅಮುಕತೊಡಗಿದ. ಅದೊಂದು ಬಲವಾದ ಉಕ್ಕಿನ ಹಿಡಿತ. ಬಿಡಿಸಿಕೊಳ್ಳಲು ಪ್ರಯತ್ನಿಸಿದಷ್ಟೂ ಅದು ಬಲವಾಗುತ್ತಿತ್ತು. ಹುಚ್ಚರಂತೆ ಹೋರಾಡಿ ಸಾವಿಗೆ ಶರಣಾಗುವುದಕ್ಕಿಂತ ಧೂರ್ತತನದಿಂದ ಅವನನ್ನು ಎದುರಿಸಬೇಕೆಂದು ಅವನ ಮಿದುಳು ಎಚ್ಚರಿಸಿತು. ಅದರಂತೆ ಪಾಲಿಸಲು ಆತ ಸಿದ್ಧನಾದ. ಮೊದಲು ಪ್ರತಿಭಟಿಸಿದ. ಪರಿಣಾಮವಾಗಿ ಹಿಡಿತ ಬಲವಾಯಿತು. ಪಟಪಟನೆ ಕೈಕಾಲು ಬಡಿದ ಆತ ಒಮ್ಮೆಲೆ ನಿಶ್ಚಿಂತಿತನಾದ. ಹ್ಯೂವೆನ್ ಮುಖ ಗರ್ವದಿಂದ ಉಬ್ಬಿತು. ಇಬ್ಬರೂ ಶತ್ರುಗಳು ಅವನ ಕೈಯಲ್ಲಿ ಸೋತಿದ್ದರು. ಅಶೋಕನನ್ನು ನೆಲದ ಮೇಲೆ ಉರುಳಿಸಿ ಬುಸುಬುಸುನೆ ತೇಕುತ್ತ ಎದ್ದು ನಿಂತ ಆತ ಬೆವರಿನಿಂದ ತೊಪ್ಪನೆ ತೊಯ್ದ ತನ್ನ ಮುಖ, ಕತ್ತು ತೊಳೆದುಕೊಳ್ಳಲು ಬಾತ್ ರೂಮ್ ಕಡೆ ಹೆಜ್ಜೆ ಹಾಕಿದ. ಆದರೆ ತನ್ನ ಹಿಂದೆಯೇ ಸಾವು ಬೆಕ್ಕಿನ ಹೆಜ್ಜೆಯನ್ನು ಹಿಂಬಾಲಿಸಿದೆ ಎಂಬುದನ್ನಾತ ಅರಿಯದಾದ. ತನ್ನತ್ತ ಹ್ಯೂವೆನ್ನ ಬೆನ್ನು ಕಾಣುತ್ತಲೂ ಮೆಲ್ಲನೆ ಎದ್ದ ಅಶೋಕ ಆತ ಬಾತ್ ರೂಮ್ ಬಾಗಿಲಿಗೆ ಹೋಗುತ್ತಿದ್ದಂತೆಯೇ ಚಿರತೆಯ ಹಾಗೆ ಅವನ ಮೇಲೆ ನೆಗೆದ. ಕಿಕ್ಕೊಟ್ಟ ಫುಟ್ಬಾಲ್ನಂತೆ ಮುಂದೆ ಸಿಡಿದ ಹ್ಯೂವೆನ್ ನೇರವಾಗಿ ಕಾಯ್ದು ಕುದಿಯುತ್ತಿದ್ದ ಬಿಸಿನೀರಿನಿಂದ ತುಂಬಿದ ಬಾತ್ ಟಬ್ಗೆ ಬಿದ್ದ. ವಿಕಾರವಾಗಿ ಕಿರುಚಿಕೊಂಡು ಟಬ್ನಿಂದ ಮೇಲೆ ಏಳಲು ಪ್ರಯತ್ನಿಸಿದ್ದು ವ್ಯರ್ಥವಾಯಿತು. ಅಶೋಕ ನೋಡನೋಡುತ್ತಿದ್ದಂತೆ ಹ್ಯೂವೆನ್ ವಿಲಿವಿಲಿ ಒದ್ದಾಡಿ ಅಲ್ಲೇ ಅಸುನೀಗಿದ. ಆತನ ಇಹಲೋಕದ ಋಣ ಮುಗಿಯಿತು ಎಂದು ಮನದಟ್ಟಾದಾಗ ಅಶೋಕ ಶೇಖರ್ ನೆಡೆ ಧಾವಿಸಿದ. ಶೇಖರ್ ಮೂರ್ಛಿತನಾಗಿದ್ದ ಅಷ್ಟೇ, ಕೂಡಲೇ ಫೋನ್ ಮಾಡಿ ಆಸ್ಪತ್ರೆಯಿಂದ ಆಂಬ್ಯುಲೆನ್ಸ್ ಕಳಿಸಲು ಸೂಚಿಸಿ ರೋಜಿಯತ್ತ ಆಕರ್ಷಿತನಾದ.
ಅನಾಥವಾಗಿ ಬಿದ್ದ ಸುಂದರ ನಗ್ನ ಶರೀರ. ಅವಳ ಮುಚ್ಚಿದ ಕಣ್ಣುಗಳಲ್ಲಿ ಹಿಂದೆ ಗೋಲಿಯಂತೆ ಓಡಾಡುತ್ತಿದ್ದ ಕಣ್ಬೊಂಬೆ ಚಲನವಲನ ಗಮನಿಸಿದ ಆತನ ಮುಗುಳುನಗೆ ಮಿಂಚಿತು. ಅವಳ ಗಲ್ಲ ತಟ್ಟಿ ಸಾವಕಾಶವಾಗಿ ನುಡಿದ. ಮಿಸ್ ನ್ಯೂಡ್ ಬ್ಯೂಟಿ, ನಿನಗೇನೂ ಆಗಿಲ್ಲ, ನೀನು ಎಚ್ಚರವಾಗಿಯೇ ಇರುವೆ ಎಂದು ನನಗೆ ತಿಳಿದಿದೆ. ಮೇಲೆದ್ದು ಬಟ್ಟೆ ತೊಟ್ಟುಕೋ, ನನಗೀಗ ಒಂದು ಕಪ್ ಕಾಫಿಯ ಅವಶ್ಯಕತೆ ಬಹಳವಿದೆ. ಪಳಕ್ಕನೆ ಕಣ್ಣೆರೆದ ಆಕೆ ಚಂಗನೆ ಅವನತ್ತ ಹಾರಿ ಕೊರಳಿಗೆ ಜೋತು ಬೀಳುತ್ತಾ ಅವನ ಮುಖದ ತುಂಬೆಲ್ಲ ಮುತ್ತಿನ ಮಳೆಗರೆದಳು. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ, ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.